ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ತಾಟಕಿಯ ವೃತ್ತಾಂತ ಎಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರ ಋಷಿಗಳು ಉದ್ದೇಶಪೂರ್ವಕವಾಗಿ ಗಂಗಾ ನದಿಯನ್ನು ದಾಟಿ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಲದ ಮತ್ತು ಕರುಷವೆಂಬ ದೇಶಗಳಿದ್ದಂತಹ, ಆದರೆ ಇಂದು ದಟ್ಟ ಕಾನನವಾಗಿರುವ ತಾಟಕಿಯ ವನಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಹೇಗೆ ಪ್ರಜೆಗಳು ಪೀಡಿತರಾದಾಗ ಆ ಪ್ರಜೆಗಳೆಲ್ಲರೂ ಆ ಪ್ರದೇಶವನ್ನು ತೊರೆದು ಆ ಪ್ರದೇಶ ನಿರ್ಮಾನುಷವಾದಾಗ ರಾಕ್ಷಸರ ಬೀಡಾಗಿ ಅದು ಮನುಷ್ಯವಾಸಕ್ಕೆ ಅಯೋಗ್ಯವಾಗಿ ಬಿಡುತ್ತದೆ. ಅಂತಹ ಸಂದರ್ಭದಲ್ಲಿ ಆ ರಾಕ್ಷಸರನ್ನು ಸಂಹರಿಸಿ ಪ್ರಜೆಗಳು ನಿರ್ಭೀತಿಯಿಂದ ಬಾಳುವಂತೆ ಮಾಡುವುದು ಕ್ಷತ್ರಿಯನಾದವನ ಕರ್ತವ್ಯ ಎಂಬುದನ್ನು ತೋರಿಸಿಕೊಡುವ ಸಲುವಾಗಿಯೂ ತಾಟಕಿಯನ್ನು ಸಂಹಾರ ಮಾಡಿಸುವ ಸಲುವಾಗಿಯೂ ರಾಮ ಲಕ್ಷ್ಮಣರನ್ನು ವಿಶ್ವಾಮಿತ್ರರು ಅಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ಆದರೂ ಶ್ರೀರಾಮನ ಮನಸ್ಸಿನಲ್ಲಿ, ದಯಾಪೂರಿತನಾದಂತಹ ಶ್ರೀರಾಮಚಂದ್ರನ ಮನಸ್ಸಿನಲ್ಲಿ ಸ್ತ್ರೀಯೊಬ್ಬಳು ಹೀಗಿರಲು ಸಾಧ್ಯವೇ ಎಂಬ ಅನುಮಾನ ಇದ್ದೇ ಇದೆ. ಆಮೇಲೆ ರಘುನಾಥನು ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮುನಿಗಳೇ, ತಾಟಕಿಯು ಸ್ತ್ರೀಯಾಗಿರುವಳು, ಆಕೆಗೆ 1000 ಆನೆಗಳ ಸತ್ವವು ಹೇಗೆ ಬಂದಿತು ಎಂದು ಕೇಳಿದನು. ಆಗ ಮುನೀಶ್ವರನು, ಶ್ರೀರಾಮ, ಪೂರ್ವದಲ್ಲಿ ಸುಕೇತುವೆಂಬ ಯಕ್ಷನು ಮಹಾಪರಾಕ್ರಮಿಯಾಗಿದ್ದನು. ಆತನು ಸಂತಾನವಿಲ್ಲದೆ ಬ್ರಹ್ಮದೇವನನ್ನು ಕುರಿತು ಮಹತ್ತಾದ ತಪಸ್ಸನ್ನು ಮಾಡಲು ಸುಕೇತುವಿನ ತಪಸ್ಸಿಗೆ ಸುಪ್ರೀತನಾಗಿ ಬ್ರಹ್ಮನು ಒಂದು ಕನ್ಯಾರತ್ನವನ್ನು ಕೊಟ್ಟು ಆ ಕನ್ಯಕೆಯು 1000 ಆನೆಗಳ ಸಾಹಸವುಳ್ಳವಳಾಗಿರಲೆಂದು ವರವನ್ನು ಕೊಟ್ಟನು. ಗಂಡು ಸಂತಾನವನ್ನು ಕೊಡಲಿಲ್ಲ. ಆ ಕನ್ಯಕೆಯು ತಾಟಕಿ ಎಂಬ ಹೆಸರಿನಿಂದ ದಿನ ದಿನಕ್ಕೆ ಬೆಳೆದು ರೂಪ ಯೌವನದಿಂದ ಮೋಹನಾಕಾರವುಳ್ಳವಳಾದಳು. ಸುಕೇತುವು ತಾಟಕಿಯನ್ನು ಜಂಭನೆಂಬ ಯಕ್ಷನ ಮಗನಾದ ಸುಂದನಿಗೆ ಕೊಟ್ಟು ಮದುವೆ ಮಾಡಿದನು. ಕೆಲವು ಕಾಲದ ಮೇಲೆ ಅವಳು ಮಾರೀಚನೆಂಬ ಮಗನನ್ನು ಪಡೆದಳು. ಮಾರೀಚನು ಶಾಪದಿಂದ ರಾಕ್ಷಸನಾದನು. ಕೆಲವು ಕಾಲದ ಮೇಲೆ ತಾಟಕಿಯ ಗಂಡನಾದ ಸುಂದನು ಲೋಕಾಂತರವನ್ನು ಹೊಂದಿದನು. ಆಮೇಲೆ ತಾಟಕಿಯು ತನ್ನ ಮಗನಾದ ಮಾರೀಚನಿಂದ ಸಹಿತಳಾಗಿ ಸಂಚರಿಸುತ್ತಾ ಈ ವನದ ಸಮೀಪದಲ್ಲಿ ಆಶ್ರಮವನ್ನು ಮಾಡಿಕೊಂಡು ಕಾಮಬಾಣಗಳಿಂದ ನೊಂದವಳಾಗಿ ದಿಗಂಬರೆಯಾಗಿ ಮನೋಹರವಾದ ಗಾನವನ್ನು ಮಾಡುತ್ತಾ ಈ ವನದಲ್ಲಿದ್ದ ಅಗಸ್ತ್ಯ ಮುನೀಶ್ವರನ ಸಮೀಪಕ್ಕೆ ಬರುತ್ತಿದ್ದಳು. ಅಗಸ್ತ್ಯ ಮುನೀಶ್ವರನು ಮನೋಹರವಾದ ಸ್ವರೂಪವುಳ್ಳ ತಾಟಕಿಯನ್ನು ಅವಳ ಸಂಗಡ ಬರುತ್ತಿದ್ದ ಮಾರೀಚನನ್ನು ಕಂಡು ಅತಿ ಕೋಪದಿಂದ ಯಜ್ಞ ಪುರುಷನಿಗೆ ಸಮಾನನಾಗಿ ಎಲೈ ಮಾರೀಚನೇ, ನೀನು ರಾಕ್ಷಸತ್ವವನ್ನು ಅನುಭವಿಸು ಎಂದು ಶಾಪವನ್ನು ಕೊಟ್ಟು ತಾಟಕಿಯನ್ನು ನೋಡಿ, ಎಲೈ ತಾಟಕಿಯೇ, ನಿನ್ನ ಮನೋಹರವಾದ ಶರೀರವು ಕಾಮಿಗಳಾಗಿ ಯೌವನಸ್ಥರಾದ ಪುರುಷರಿಗೆ ಭಯಂಕರವಾಗಿ ತೋರಲಿ ಎಂದು ಶಪಿಸಿದನು. ಆ ಶಾಪದಿಂದ ಕಂಗೆಟ್ಟು ಕೋಪಾತಿಶಯದಿಂದ ಮೈಮರೆತವಳಾಗಿ ಅಗಸ್ತ್ಯ ಮುನೀಶ್ವರನು ವಾಸ ಮಾಡುತ್ತಿದ್ದ ಈ ದೇಶವನ್ನು ಆಕೆ ಹಾಳು ಮಾಡುತ್ತಿದ್ದಾಳೆ. ಆದ ಕಾರಣ ಪಾಪಿಷ್ಠೆಯಾಗಿ ಯಾರಿಗೂ ಕೊಲ್ಲಲು ಸಾಧ್ಯವಲ್ಲದಿರುವ ತಾಟಕಿ ಎಂಬ ಯಕ್ಷಸ್ತ್ರೀಯನ್ನು ಗೋಬ್ರಾಹ್ಮಣ ಹಿತಾರ್ಥವಾಗಿ ಸಂಹರಿಸು. ನಿನಗೆ ಹೊರತಾಗಿ ಅವಳು ಮತ್ತಾರಿಗೂ ಸಾಧ್ಯಳಲ್ಲ. ರಾಮಚಂದ್ರ, ಸ್ತ್ರೀವಧೆಯನ್ನು ಮಾಡಬಾರದೆಂಬ ಕೃಪಾಳುತ್ವವನ್ನು ಬಿಡು. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ಜಾತಿಗಳಿಗೂ ಹಿತವನ್ನು ಮಾಡುವುದಕ್ಕಾಗಿ, ಪ್ರಜೆಗಳನ್ನು ರಕ್ಷಿಸುವುದಕ್ಕಾಗಿಯೂ ಜಗತ್ತಿಗೆ ಉಪದ್ರವವನ್ನು ಮಾಡುವ ಪ್ರಾಣಿಯನ್ನು ಸಂಹರಿಸಬೇಕು. ರಾಜ್ಯಭಾರವನ್ನು ವಹಿಸಿದರು, ರಾಜ್ಯ ರಕ್ಷಣಾರ್ಥವಾಗಿ ಕೊಲ್ಲುವುದಕ್ಕೆ ಯೋಗ್ಯವಾದರೂ ಅಯೋಗ್ಯರಾದರೂ ಅಧರ್ಮಿಗಳಾದವರನ್ನು ಸಂಹರಿಸಬೇಕು ಎಂಬ ಶಾಸ್ತ್ರವುಂಟು. ತಾಟಕಿಯಲ್ಲಿ ಧರ್ಮವೆಂಬುದು ಲೇಷವೂ ಇಲ್ಲ. ಅಧರ್ಮವೇ ಇವಳ ಸ್ವಭಾವ. ಇವಳನ್ನು ಕೊಂದರೆ ಸ್ತ್ರೀ ವಧೆಯೆಂಬ ದೋಷವೂ ಬರುವುದಿಲ್ಲ. ಪೂರ್ವದಲ್ಲಿ ದೇವೇಂದ್ರನು ಭೂಮಿಯನ್ನು ಸಂಹರಿಸಲು ಇಚ್ಛಿಸಿದ ಮಂಥರೆ ಎಂಬ ಸ್ತ್ರೀಯನ್ನು ಸ್ತ್ರೀ ಎಂದು ನೋಡದೆ ಸಂಹರಿಸಿದನು. ಭೃಗುಮುನೀಶ್ವರನ ಹೆಂಡತಿಯಾದ ಶುಕ್ರಾಚಾರ್ಯನ ತಾಯಿಯು ಲೋಕದಲ್ಲಿ ಇಂದ್ರನಿಲ್ಲದ ಹಾಗೆ ಮಾಡಬೇಕೆಂದು ತಪಸ್ಸು ಮಾಡುತ್ತಿರಲು ಅವಳನ್ನು ನಾರಾಯಣನು ಸಂಹರಿಸಿದನು. ಈ ಪ್ರಕಾರದಲ್ಲಿ ಅನೇಕ ಮಂದಿ ರಾಯರು ಅನೇಕ ದುಷ್ಟ ಸ್ತ್ರೀಯರನ್ನು ಸ್ತ್ರೀ ವಧೆಯೆಂದು ನೋಡದೆ ಸಂಹರಿಸಿದರು. ಆದ ಕಾರಣ ನೀನು ಈ ಸ್ತ್ರೀ ವಧೆಯನ್ನು ಮಾಡಬಹುದು. ಕೃಪಾಳುತ್ವವನ್ನು ಬಿಟ್ಟು ನನ್ನ ಮಾತನ್ನು ಕೇಳಿ ತಾಟಕಿಯನ್ನು ಸಂಹರಿಸು ಎಂದು ಹೇಳಿದನು. ಈ ರೀತಿಯಾಗಿ ಸ್ವತಃ ದಯಾಪುರುಷನಾದಂತಹ, ಅಂದರೆ ದಯೆಯೇ ಮೈಯೆತ್ತಿ ಬಂದಂತಿರುವಂತಹ ಶ್ರೀರಾಮಚಂದ್ರನಿಗೆ ಸ್ತ್ರೀ ಪುರುಷರೆಂಬ ಯಾವ ಭೇದವೂ ಇಲ್ಲದೆ ತಪ್ಪು ಮಾಡಿದವರನ್ನು ಶಿಕ್ಷಿಸಲೇಬೇಕು, ಕ್ಷತ್ರಿಯ ಧರ್ಮವನ್ನು ಪರಿಪಾಲಿಸಲೇಬೇಕು ಎಂಬ ಪಾಠವನ್ನು ವಿಶ್ವಾಮಿತ್ರರು ಹೇಳುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.